ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ಥರ ಒಂದು ಬಾಕ್ಸ್ಗೆ, ಯಾವುದಾದ್ರೂ ಬಾಕ್ಸ್ ಆಗಿರ್ಬೋದು, ನಾನೇನು ಮಾಡಿದೆ ಇವತ್ತು, ಎಲ್ಲ ಒಂದು ಕವರ್ಗೆ ತುಂಬಿಟ್ಬಿಡ್ತಿದ್ದೆ. ಏನನ್ನ ಪೈಪಿಂಗ್ ಬಟ್ಟೆಗಳು, ಇವೆಲ್ಲ ಪೈಪಿಂಗ್ ಬಟ್ಟೆಗಳು ಫ್ರೆಂಡ್ಸ್, ತುಂಬಿಟ್ಬಿಡ್ತಿದ್ದೆ. ಇವತ್ತೇನು ಮಾಡಿದೆ, ಓಕೆ ಎಲ್ಲ ನೀಟಾಗಿ ಎತ್ತಿಡೋಣ, ಹಿಂಗೆ ಇಟ್ಕೊಂಡ್ರೆ ನಂಗೆ ಯಾವ ಕಲರ್ ಬೇಕೋ ಆ ಕಲರನ್ನು ತೆಗೆದುಕೊಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ತೆಗೆದಿಟ್ಟಿದ್ದೀನಿ. ಪ್ರತಿಯೊಂದು ಐರನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಪ್ರತಿಯೊಂದು ಐರನ್ ಮಾಡಿ ನೀಟಾಗಿ ಇಟ್ಟಿದ್ದೀನಿ. ಯಾಕಂದರೆ ನನ್ಗೆ ಯಾವ ಕಲರ್ ಬೇಕೋ ಆ ಕಲರನ್ನು ತೆಗೆದುಕೊಳಕ್ಕೆ ಈಸಿ ಆಗುತ್ತೆ ಅಂತ. ಫುಲ್ಲು ಅರ್ಧ ಮುಕ್ಕಾಲು ಶೈನಿಂಗೇ ಇದೆ ಇದರೊಳಗೆ. ಇನ್ನೊಂದಷ್ಟು ಕೆಲವರು ಏನು ಮಾಡ್ತಾರೆ ಅಂದರೆ, ನನ್ನ ಹತ್ರ ಬ್ಲೌಸ್ ತೊಗೊಂಡು ಕೆಲವು ಬ್ಲೌಸನ್ನು ಅವರು ಸ್ಟಿಚ್ ಮಾಡಿಸ್ಕೊಳಲ್ಲ, ಬೇಡ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ನಾನು ಅದನ್ನು ನೋಡ್ತೀನಿ, ಅಕಸ್ಮಾತು ಇದು ಆಗುತ್ತಾ ಪೈಪಿಂಗಿಗೆ ಅಂದರೆ ಅದನ್ನು ಯೂಸ್ ಮಾಡ್ಕೊತೀನಿ. ನಾನಿಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಕೆಲವು ಇದು ಬಂದು ಬ್ಲಾಕ್ ಬಟ್ಟೆ, ಬ್ಲಾಕನ್ನು ನಾನು ಜಾಸ್ತಿ ಇಟ್ಕೊಂಡಿರ್ತೀನಿ. ಇದನ್ನು ಕೂಡ ಐರನ್ ಮಾಡಿ, ಮತ್ತು ಇದು ಸ್ಮೂತು ತುಂಬ ಜಾಸ್ತಿ ಯೂಸ್ ಮಾಡೋದ್ರಿಂದ ಬ್ಲಾಕನ್ನು ಜಾಸ್ತಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಶೈನಿಂಗ್. ಏನು ನಾನು ಹಸಿರು ತುಂಬ ಕೊಟ್ಟಿರ್ತೀನಿ, ನೋಡ್ತಾ ಇರ್ಬೋದು. ಇದು ಪಿಂಕಿಶ್. ಪಿಂಕಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ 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 ಬಿಡೋ ಥರ ಇರುತ್ತೆ ಫ್ಲವರ್ಸ್ಗಳು. ನೋಡಿ, ಇದು ಹಸಿರು, ಇದು ಕೂಡ ಇದನ್ನೇ. ಇದು ಬಂದು ಗೋಲ್ಡ್, ಗೋಲ್ಡು ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ. ಇನ್ನೊಂದು ಗೋಲ್ಡ್ ಇದೆ, ಸ್ವಲ್ಪ ಡಾರ್ಕ್ ಕಲರು ಅದೊಂದಿದೆ, ಅದು ಐರನ್ ಮಾಡಿಕ್ಕಿಲ್ಲ. ಇದು ಒಂದು ಸ್ವಲ್ಪ ಲೈಟಿಶ್ ಕಲರು ಗೋಲ್ಡು. ಮತ್ತು ಇದೊಂದು ಸ್ವಲ್ಪ ರಾಮ ಗ್ರೀನ್ ಆ ಥರದ್ದು. ಇವೆಲ್ಲ ಏನು ಅಂದರೆ ಬ್ಲೌಸ್, ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳಬೇಕು. ನೀವು ಯಾವ್ದಾನ ಪ್ಲೈನ್ ಬ್ಲೌಸ್ ಹೊಲ್ದಾಗ ನೋಡಿ, ಈ ಥರದ್ದು ಆಲ್ಮೋಸ್ಟ್ ಬ್ಲೌಸ್ಗಳಲ್ಲೇ ಫ್ರೆಂಡ್ಸ್ ಇದು ಮಿಕ್ಕಿರೋದು ನಾನು ಎತ್ತಿಟ್ಟಿರ್ತೀನಿ. ಇದನ್ನು ನಾವು ಇನ್ನೊಂದು ಬ್ಲೌಸ್ಗೆ ಆರಾಮಾಗಿ ಒಂದು ಬ್ಲೌಸ್ಗೆ ಇದನ್ನು ಮಾಡ್ಬೋದು. ನೋಡಿ, ಅಕಸ್ಮಾತ್ ಸಿಗುತ್ತೆ ಈ ಕಲರು ಬಂದಾಗ ನಾವು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೊಬೋದು, ಒಂದು ಬ್ಲೌಸ್ಗಾಗುತ್ತೆ. ಇಲ್ಲಿ ನಾನು ತುಂಬ ಕೆಲವೆಲ್ಲ ಮಿಕ್ಕಿರೋ ಅಂಥದ್ದನ್ನು ಬ್ಲೌಸಲ್ಲಿ ಮಾಡ್ಕೊಂಡು, ಇಲ್ಲಿ ಬಾಟಲ್ ಗ್ರೀನ್ ಇದೆ, ಇಲ್ಲಿ ಇದು ಈ ಗ್ರೀನು ಡಾರ್ಕ್ ಆಯಿತು, ಇದೊಂದು ಸ್ವಲ್ಪ ಲೈಟ್ ಗ್ರೀನು, ಪಿಂಕಲ್ಲೂ ಅಷ್ಟೇನೆ. ನೋಡಿ, ಇವೆಲ್ಲ ಏನು ಅಂತಂದರೆ ಇದು ಬ್ಲೌಸ್ ಪೀಸ್ಗಳು ಬರ್ತವೆ ಫ್ರೆಂಡ್ಸ್. ಈಗೆಲ್ಲ ಬ್ಲೌಸ್ ಪೀಸ್ಗಳನ್ನ ಇಡ್ತಾರಲ್ವಾ, ಆ ಥರ ಇಟ್ಟಾಗ ಅದನ್ನು ಕ್ಲೀನಾಗಿ ಐರನ್ ಮಾಡಿ, ಇದು ನನಗೆ ಯಾರೋ ಮೊನ್ನೆ ಇದಕ್ಕೂ ಇಟ್ಟಿದ್ರು ಅರ್ಶಿನ ಕುಂಕುಮಕ್ಕೆ, ಅದನ್ನು ನೀಟಾಗಿ ನಾನು ಐರನ್ ಮಾಡಿ ಇಟ್ಟಿದ್ದೀನಿ. ಅದು ಆಗುತ್ತೆ ಆ ಕಲರ್ ಬಂದಾಗ. ಮತ್ತು ಇಲ್ಲಿ ಗ್ರೀನ್ ಆಲ್ಮೋಸ್ಟ್ ನಾನು ತೊಗೊಂಬರ್ತೀನಿ. ಮತ್ತು ಇದು ಅಷ್ಟೇ, ಯಾರೋ ಬ್ಲೌಸ್ ಪೀಸ್ ಮಿಕ್ಕಿರೋದು. ಇದು ಕೂಡ ಒಂದು ಶೈನಿಂಗ್ ಇರೋದ್ರಿಂದ, ಪ್ಲೈನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ನಾನೊಂದು ಐದಾರಕ್ಕೆ ಆಲ್ರೆಡಿ ಕೊಟ್ಟಿದ್ದೀನಿ. ಇದು ಜಾಸ್ತಿ ಬಂದಿತ್ತು. ಇನ್ನೂ ಅಷ್ಟು ನಾನು ಯಾವ ಬಟ್ಟೆನೂ ಕೂಡ ಬಿಸಾಕಲ್ಲ, ಪ್ಲೈನ್ ಬಂದವನ್ನ ಪೈಪಿಂಗ್ ಕೊಡೋಕ್ಕೆ ಅಂತ ಎತ್ತಿಟ್ಕೊತೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ಏನು ಅಂದರೆ ಕೆಲವಕ್ಕೆಲ್ಲ ಈ ಥರ ಶೈನಿಂಗ್ ಇರೋ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಸಿಲ್ವರ್ ಮತ್ತು ಗೋಲ್ಡಿಶು ಮಿಕ್ಸ್ ಇದು. ಇದೊಂದು ದುಡ್ಡು ಕೊಟ್ಟೆ ತಂದಿರೋದು. ಇದು 200 ರುಪೀಸ್ ಮೀಟರು. ಇದು ಜಾಸ್ತಿ ರೇರಾಗಿ ಯೂಸ್ ಮಾಡ್ತೀನಿ, ಎಲ್ಲದಕ್ಕೂ ಯೂಸ್ ಮಾಡಲ್ಲ. ಕೇಳುತ್ತೆ ಬ್ಲೌಸು ಅಂದಾಗ ಮಾತ್ರನೇ ಅದು ಯೂಸ್ ಮಾಡ್ತೀನಿ. ಕೆಲವ್ರು ಇಷ್ಟಪಡಲ್ಲ ಜಾಸ್ತಿ ಇದಾಯ್ತಂತ. ಇದು ಅಷ್ಟೇ ತಾನಲ್ಲಿ ಹರ್ಸ್ಕೊಂಬಂದಿರೋದು. ಕೆಲವೆಲ್ಲ ತಾನಲ್ಲಿ ಹರ್ಸ್ಕೊಂಬಂದಿದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ಇದನ್ನು ನೋಡ್ತಾ ಇರ್ಬೋದು, ಇದು ಕೂಡ ಯಾರೋ ನನಗೆ ಬ್ಲೌಸು ಬೇಡ, ಹೊಲಿಯೋದು ಬೇಡ ಅಂತ ಹೇಳ್ಬಿಟ್ಟು ಹೋದರು. ಸೀರೆ ಫಾಲು ಮತ್ತು ಇದನ್ನು ಹಾಕ್ಸ್ಕೊಂಡು ಅಂದರೆ ನಾನು ಅವ್ರಿಗೆ, ಅವ್ರು ದಪ್ಪ ಇರೋದ್ರಿಂದ ಒಂದು ಸ್ವಲ್ಪ ಹರೀರಿ ಅಂತ ಹೇಳಿದರು. ಒಂದು 40 ಸೆಂಟಿಮೀಟ್ರ್ ಅಷ್ಟೇ ಹರ್ಕೊಂಡಿದ್ದೀನಿ. ಅದು ವೇಸ್ಟು, ಏನಕ್ಕೂ ಯೂಸ್ ಆಗಲ್ಲ ಅಂತ ಅಂದರು. ಓಕೆ, ನನಗೆ ಈ ಥರ ಬಂದಾಗ ಪೈಪಿಂಗ್ ಒಂದು ಸ್ವಲ್ಪ ಸಿಲ್ಕ್ ಸ್ಯಾರಿದು ಫ್ರೆಂಡ್ಸ್ ಯೂಸ್ ಆಗುತ್ತೆ, ಮೆಂತ್ಯ ಕಲರ್ದು ಪೈಪಿಂಗ್ ಕೊಡೋಕ್ಕೆ ಅಂತ ಅದನ್ನು ಕೂಡ ಯೂಸ್ ಮಾಡಿದ್ದೀನಿ ಆಲ್ರೆಡಿ. ನಾನು ಬಿಚ್ಚಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ನಾನು ಆಲ್ಮೋಸ್ಟ್ ಎಲ್ಲವನ್ನೂ ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟು ಕಟ್ ತೋರಿಸ್ತೀನಿ ನಾನು ಅದನ್ನು ನೀಟಾಗಿ ಹಂಗಂಗೆ. ಎಲ್ಲವನ್ನೂ ಕೂಡ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್ ಇದರೊಳಗೆ ಆಲ್ಮೋಸ್ಟು ಎಲ್ಲವೂ ಕೂಡ. ನೋಡಿ, ಇಲ್ಲಿ ಕ್ರಾಸಾಗಿ ಕಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಎಲ್ಲವನ್ನು ಯೂಸ್ ಮಾಡಿರೋವೆ ಇವು. ನಾನೆಲ್ಲ ಒಂದು ಕವರಿಗೆ ತುಂಬಿಟ್ಟಿದ್ದೆ, ಅದನ್ನು ನೀಟಾಗಿ ಮಡಿಸಿ ಐರನ್ ಮಾಡಿ ಮಡಿಸಿ ಎತ್ತಿಟ್ಕೊಂಡಿದ್ದೀನಿ. ನೀವು ಈ ರೀತಿ ಮಾಡೋದ್ರಿಂದ, ನಾನು ಏನಕ್ಕೆ ಈ ಥರ ಮಾಡಿಕೊಂಡೆ ಅಂದರೆ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಕಾಣಿಸುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್. ಕಾಣಿಸುತ್ತೆ, ನೋಡಿದ ತಕ್ಷಣ ಬೇಗನೆ ಎತ್ಕೊಬೋದು ಅಂತ. ಇವೆಲ್ಲನೂ ಅಷ್ಟೇ ಫ್ರೆಂಡ್ಸ್, ಎಲ್ಲನೂ ಯೂಸ್ ಖಾಲಿ ಆಗಿ ಆಗಿ ಪುಟ್ ಪುಟ್ಟದಾಗ್ಬಿಟ್ಟೈತೆ, ನೋಡ್ತಾ ಇರ್ಬೋದು, ತುಂಬಾ ಖಾಲಿ ಆಗಿಬಿಟ್ಟೈತೆ. ಇದು ಫುಲ್ ಐತೆ ಫ್ರೆಂಡ್ಸ್. ಇದು ಅಷ್ಟೇ, ಯಾರೋ ಬ್ಲೌಸ್ ಬೇಡ ಅಂತ ಹೇಳ್ಕೊಟ್ಟೋಗಿದ್ದಿದ್ದು. ಇದು ಬಂದು ಯಾರೋ ಬ್ಲೌಸ್ ಪೀಸ್ ತಂದಿದ್ರು, ತುಂಬಾ ಕಡಿಮೆ ಇತ್ತು, ಬೇಡ ಅಂತ ಇಲ್ಲೇ ಬಿಟ್ಟೋದ್ರು. ಈ ಥರ ಇದನ್ನು ಕೂಡ ಬ್ಲೌಸ್ ಪೀಸ್ ಬರುತ್ತಲ್ಲ ಅದ್ರದ್ದು, ಇದು ಕೂಡ ಅಷ್ಟೇ. ಎಲ್ಲ ನಾನು ತಾನಲ್ಲಿ ಹರ್ಸ್ಕೊಂಬಂದಿರೋದು ನೋಡಿ, ಇದನ್ನೆಲ್ಲ ತಾನಲ್ಲಿ ಹರ್ಸ್ಕೊಂಬಂದಿರೋದು. ತಾನಲ್ಲಿ ಹರ್ಸ್ಕೊಂಬಂದಿರೋದು ಗೊತ್ತಾಗ್ಬಿಡುತ್ತೆ ನಿಮಗೆ, ಥಿಕ್ನೆಸ್ ಇರುತ್ತೆ. ಮತ್ತು ಇದನ್ನು ನಾನು ಡಿಸೈನ್ಗೂ ಕೂಡ ಯೂಸ್ ಮಾಡ್ಕೊತೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಎರಡು ಶೈನಿಂಗ್ ಇರೋ ಥರದ್ದು. ಇದೊಂದು ಸ್ವಲ್ಪ ಪಿಂಕಿಶ್ ಐತೆ, ಇದು ಗೋಲ್ಡಿಶು. ಸಾಮಾನ್ಯ ಕೆಲವರು ಕೇಳ್ತಾರೆ ಫ್ರೆಂಡ್ಸ್ ಈ ಥರ, ಅದಕ್ಕೋಸ್ಕರ ನಾನು ತಂದಿಟ್ಕೊಂಡಿರ್ತೀನಿ.
ನೀವು ಈ ರೀತಿ ನೀವು ಏನು ಅಂದರೆ ನೀವು ದುಡ್ಡು ಕೊಟ್ಟೆ ತರಬೇಕಾಗಿಲ್ಲ, ನಿಮ್ಗೆ ಯಾರಾದರೂ ಬ್ಲೌಸ್ ಪೀಸ್ ಇಟ್ಟಿರ್ತಾರಲ್ಲ ಅದನ್ನು ಯೂಸ್ ಮಾಡ್ಬೋದು. ಇಲ್ಲೂ ಅಷ್ಟೇ, ಇದು ಒಂದು ಬ್ಲೌಸ್ ಪೀಸನ್ನು ಅವ್ರು ಬೇಡ ಅಂತ ಬಿಟ್ಟೋಗ್ಬಿಟ್ರು. ಬೇಡ, ಕೆಲವ್ರು ಇಟ್ಕೊಳಲ್ಲ ಫ್ರೆಂಡ್ಸ್. ಇದನ್ನು ಕೂಡ ಆಲ್ಮೋಸ್ಟು ನಾನು ಕಟ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಇದರಲ್ಲೂ ಕೂಡ ನಾನು ಯೂಸ್ ಮಾಡಿದ್ದೀನಿ, ಪ್ರತಿಯೊಂದು ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಪ್ರತಿಯೊಂದು ಯೂಸ್ ಮಾಡ್ತೀನಿ. ಅಲ್ಲಿ ಬೇಕಾಗಿತ್ತು ಅಂದರೆ ಯೂಸ್ ಮಾಡಲೇಬೇಕಲ್ವ, ರೆಡ್ಡು ಕೇಳ್ತಿರ್ತದೆ, ಸೀರೆಯಲ್ಲಿ ಫ್ಲವರ್ ಇರುತ್ತೆ, ಆವಾಗ ನಮಗೆ ತಂದು ಹಾಕೋದ್ರ ಬದಲು ಈ ರೀತಿ ನೀವು ಮಾಡ್ಕೊಂಡ್ರೆ ಆರಾಮಾಗಿ ನೀವು ಹಾಕ್ಬೋದು. ನಾನೆಲ್ಲ ಒಂದು ಕವರ್ ತುಂಬಿಟ್ಬಿಟ್ಟಿದ್ದೆ, ಆಮೇಲೆ ಯೋಚನೆ ಮಾಡಿದೆ ಈ ಥರ ಎತ್ತಿಟ್ಕೊಳ್ಳೋಣ. ನೋಡಿ ಇಲ್ಲಿ ಇದು ರಾಮಗ್ರಿ, ಇದು ಕೂಡ ಯಾರ್ದೋ ಬ್ಲೌಸ್ದು ಪೀಸ್ ಮಿಕ್ಕಿದ್ದಿದ್ದು, ಇದು ಬ್ಲೌಸ್ ಪೀಸು ಮಿಕ್ಕಿದ್ದಿದ್ದು ಎತ್ತಿಟ್ಕೊಂಡಿದ್ದೀನಿ. ಇದು ಬ್ಲೌಸ್ ಪೀಸ್ ತಾನಲ್ಲಿ ಹರ್ಸ್ಕೊಂಬಂದಿದ್ದು ಫ್ರೆಂಡ್ಸ್. ಇದು ಕೆಲವೆಲ್ಲ ತಾನಲ್ಲಿ ಹರ್ಸ್ಕೊಂಬಂದಿರ್ತೀನಿ ನೋಡಿ. ಇದು ಕೂಡ ಬ್ಲೌಸ್ ಪೀಸು ಸಿಮೆಂಟ್ ಕಲರ್ದು ಪೈಪಿಂಗ್ ಕೊಡಬೇಕಾದ್ರೆ ಯೂಸ್ ಆಗುತ್ತೆ ಅಂತ. ಇದು ಯಾರ್ದೋ ಬ್ಲೌಸ್ ಸ್ಟಿಚ್ ಮಾಡಿ ಮಿಕ್ಕಿರೋ ಅಂತಹ ಪೀಸ್. ಈ ಥರ ಪ್ಲೈನ್ ಬಂದಾಗ ಇದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಕ್ರಾಸ್ ಕಟ್ ಮಾಡಿದ್ದೀನಿ. ನಾನು ಯಾವ ಪೀಸನ್ನು ಕೂಡ ಪ್ಲೈನ್ ಇರೋದನ್ನು ನಾನು ಯಾವುದನ್ನು ಕೂಡ ಬಿಸಾಕಲ್ಲ ಫ್ರೆಂಡ್ಸ್, ಎತ್ತಿಟ್ಟಿರ್ತೀನಿ. ಈ ಥರ ಪೈಪಿಂಗ್ ಇದನ್ನು ಎರಡು ಬ್ಲೌಸಿಗೆ ನಾನು ಪೈಪಿಂಗನ್ನು ಇದರೊಳಗೆ ಕೊಡ್ಬೋದು. ಇದು ಪುಟ್ಟದಾಗೈತೆ, ಆಲ್ಮೋಸ್ಟ್ ಮುಗ್ದೋಗೈತೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ ನೀವು. ಅವಾಗೇನಾಗುತ್ತೆ, ನಾವು ಪೈಪಿಂಗ್ ಕೊಡೋದಕ್ಕೆ ಹೊಸ ಬಟ್ಟೆನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನೀವು ಏನಿರುತ್ತೋ ನಮ್ಮ ಹತ್ರ ಅದನ್ನೇ ಯೂಸ್ ಮಾಡಿ ನಾವು ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ಗೋಲ್ಡೇ ಕೊಡಬೇಕು ಅಂತ ಇಲ್ಲ, ಗೋಲ್ಡ್ ಇರಲೇಬೇಕು ಫ್ರೆಂಡ್ಸ್. ನಾನು ಜಾಸ್ತಿ ಮೆರೂನು, ಬಾಟಲ್ ಗ್ರೀನು, ಮೆರೂನು ಮತ್ತು ಪಿಂಕು, ಬ್ಲ್ಯಾಕು ಇವೆಲ್ಲ ಗೋಲ್ಡು ಇಷ್ಟು, ಮತ್ತು ಮೆಂತ್ಯ ಕಲರು, ಮೇಯ್ನ್ ಮೆಂತ್ಯ ಕಲರು ಇದು. ಕೆಲವೊಂದು ಸಲ ಇದನ್ನು ಕೊಡಬೇಕಾಗತ್ತೆ. ಇವನ್ನೆಲ್ಲ ನಾನು ಆಲ್ಮೋಸ್ಟು ತಂದಿಟ್ಕೊಂಡಿರ್ತೀನಿ. ಹಂಗಾಗಿ ನೋಡಿ, ಇದು ಗೋಲ್ಡ್ ಇಷ್ಟು ಥರನೇ ಒಂದು ಸ್ವಲ್ಪ ತುಂಬಾ ಚೆನ್ನಾಗೈತೆ. ಇದು ಬಂದು ಬ್ಲೌಸ್ ಪೀಸೇ ಫ್ರೆಂಡ್ಸ್, ಎಲ್ಲನೂ ಬ್ಲೌಸ್ ಪೀಸ್ಗಳೇ. ಮತ್ತು ಕೆಲವು ಅವ್ರ ಹೊಲ್ದಾಗ ಏನು ಮಿಕ್ಕಿರ್ತದೋ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಕೆಲವನ್ನ ತಾನಲ್ಲಿ ಹರ್ಸ್ಕೊಂಬಂದಿದ್ದೀನಿ, ಇದನ್ನು ತಾನಲ್ಲಿ ಹರ್ಸ್ಕೊಂಬಂದಿರೋದು. ಕೆಲವು ಈ ಗೋಲ್ಡು ಇದಿರೋದೆಲ್ಲ, ಶೈನಿಂಗ್ ಇರೋದೆಲ್ಲ ತಾನಲ್ಲಿ ಹರ್ಸ್ಕೊಂಬಂದಿರೋದು. ಇನ್ನು ಕೆಲವು ಬ್ಲೌಸ್ ಪೀಸ್ ಕೊಟ್ಟಾಗ ಮಡಗಿರೋದು. ಅದರಲ್ಲೇ ಒಂದು ಬ್ಲೌಸಲ್ಲಿ ಸುಮಾರು ಒಂದು 30 ಬ್ಲೌಸ್ಗೆ ನಾವು ಇದನ್ನು ಮಾಡ್ಬೋದು ಫ್ರೆಂಡ್ಸ್, ಪೈಪಿಂಗನ್ನು ಕೊಡ್ಬೋದು. ಹಂಗಾಗಿ ಇವತ್ತು ನಾನು ಈ ಥರ ಐರನ್ ಮಾಡಿ ಎತ್ತಿಟ್ಟೆ, ನೀಟಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ನೀವು ಕೂಡ ನಿಮ್ಮ ಹತ್ರ ಯಾವ್ಯಾವ ಬಟ್ಟೆ ಇದೆಯೋ ಅದನ್ನು ಈ ರೀತಿ ಯಾವುದಾನ ಒಂದು ವೇಸ್ಟ್ ಡಬ್ಬಕ್ಕೆ ಮಾಡಿ ಎತ್ತಿಟ್ಕೊಳ್ಳಿ. ಪೈಪಿಂಗ್ ಕೊಡೋದಕ್ಕೆ ಈಸಿ ಆಗುತ್ತೆ. ಅಲ್ಲಿ ಇಲ್ಲಿ ಹಾಕೋದ್ರ ಬದಲು ನಿಮಗೆ ತಕ್ಷಣ ಸಿಗುತ್ತೆ, ಮತ್ತು ಕಟಿಂಗ್ ಮಾಡೋದಕ್ಕೂ ಈಸಿ ಆಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.